ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣ ವಧವಾದ ಮೇಲೆ ಕೃಷ್ಣಾರ್ಜುನರು ಯುಧಿಷ್ಠಿರನ ಬಳಿಗೆ ಬಂದುದು ಎಂಬ ನೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು, ರಾಜೇಂದ್ರ, ಕರ್ಣನು ಮೈಯೆಲ್ಲ ಗಾಯಗೊಂಡು ರಕ್ತದಿಂದ ತೊಯ್ದ ಮೈಯುಳ್ಳವನಾಗಿ ಸತ್ತು ಮಲಗಿದ್ದರೂ ಅವನ ರಾಜ ಕಳೆಯು ಬಿಟ್ಟು ಹೋಗಲಿಲ್ಲ. ಪುಟ ಹಾಕಿದ ಚಿನ್ನಕ್ಕೆ ಸಮಾನವಾದ ಮೈಬಣ್ಣದಿಂದಲೂ ಬಾಲ ಸೂರ್ಯನಿಗೆಣೆಯಾದ ತೇಜಸ್ಸಿನಿಂದಲೂ ಮಲಗಿದ್ದ ಆ ಕರ್ಣನನ್ನು ನೋಡಿದ ಸಮಸ್ತ ಭೂತಗಳು ಇನ್ನೂ ಅವನು ಜೀವಿಸಿರುವಂತೆಯೇ ಭಾವಿಸಿದವು. ಕರ್ಣನು ಮೃತನಾಗಿದ್ದರು ಸತ್ತ ಸಿಂಹವನ್ನು ಕಂಡ ಮೃಗಗಳಂತೆ ಅವನನ್ನು ನೋಡಿದ ಪಾಂಡವ ಯೋಧರೆಲ್ಲ ಭಯದಿಂದ ನಡುಗುತ್ತಿದ್ದರು. ಕರ್ಣನು ಮೃತನಾಗಿರುವಾಗಲೂ ಅವನು ಸಮನ ಅವನು ಸಮೀಪಕ್ಕೆ ಬಂದವರನ್ನು ಮಾತಾಡಿಸುವಂತೆಯೇ ಕಾಣುತ್ತಿದ್ದನು. ಅವನ ಶರೀರದಲ್ಲಿ ಯಾವ ತರದ ವಿಕಾರಗಳು ಕಾಣುತ್ತಿರಲಿಲ್ಲ. ಸೌಮ್ಯವಾದ ವೇಷದಿಂದಲೂ ಅಂದವಾದ ಶಿರಸ್ಸಿನಿಂದಲೂ ಕೂಡಿದ ಅವನ ಮುಖವು ಪೂರ್ಣ ಚಂದ್ರನಿಗೆಣೆಯಾಗೆದ್ದಿತು. ಸುವರ್ಣ ವರ್ಣವುಳ್ಳ ದೇಹದಿಂದ ಜ್ವಲಿಸುತ್ತಿದ್ದ ಕರ್ಣನೆಂಬ ಅಗ್ನಿಯು ಅರ್ಜುನನ ಬಾಣವೆಂಬ ನೀರಿನಿಂದ ಶಾಂತವಾಗಿದ್ದಿತು. ಕರ್ಣನೆಂಬ ಕಾಡುಗಿಚ್ಚು ಅರ್ಜುನನೆಂಬ ಮೇಘದಿಂದ ನಂದಿಸಲ್ಪಟ್ಟಿತು. ಯುದ್ಧದಲ್ಲಿ ಅಪಾರವಾದ ಕೀರ್ತಿಯನ್ನು ಪಡೆದ ಕರ್ಣನು ಅರ್ಜುನನ ತೇಜಸ್ಸಿನಿಂದ ಪುತ್ರ ಸಹಿತನಾಗಿ ಶಾಂತನಾದನು. ಎಲ್ಲ ಪಾಂಡವರನ್ನು ಪಾಂಚಾಲರನ್ನು ತನ್ನ ದಿವ್ಯಾಸ್ತ್ರ ತೇಜಸ್ಸಿನಿಂದ ಸಂತಾಪಗೊಳಿಸಿ ಶತ್ರು ಸೈನ್ಯವನ್ನು ಬಾಣ ವರ್ಷಗಳಿಂದ ವರ್ಷಿಸಿದ ಆ ಕರ್ಣನು ಸೂರ್ಯನು ಲೋಕವನ್ನೆಲ್ಲ ತಪಿಸಿ ಅಸ್ತಂಗತನಾಗುವಂತೆ ಶಾಂತನಾಗಿ ಮಲಗಿಬಿಟ್ಟನು. ಚಿಗುರುತ್ತಿರುವ ವೃಕ್ಷವು ಕಡಿದು ಬಿದ್ದಂತೆ ವರ್ಧಿಷ್ಣುವಾದ ಕರ್ಣನು ಹತನಾಗಿ ಬಿದ್ದನು. ಯಾವ ಉತ್ತಮ ಪುರುಷನು ತನ್ನಲ್ಲಿಗೆ ಅರ್ಥಿಗಳಾಗಿ ಬಂದ ಸಾಧುಗಳಿಗೆ ಕೊಡುವೆನು ಕೊಡುವೆನು ಎಂದೇ ಹೇಳುತ್ತಾ ಕೇಳಿದುದನ್ನೆಲ್ಲ ಕೊಡುತ್ತಿದ್ದನು. ಯಾವನ ಬಾಯಿಂದ ಇಲ್ಲವೆಂಬ ಶಬ್ದವೇ ಹೊರಟುದಿಲ್ಲವೋ ಅಂತಹ ಮಹೋದಾರ ಸ್ವಭಾವವುಳ್ಳ ಕರ್ಣನು ರಥಯುದ್ಧದಲ್ಲಿ ಹತನಾದನು. ಯಾವನ ಸರ್ವಸ್ವವು ಬ್ರಾಹ್ಮಣರ ಪಾಲಾಗುತ್ತಿದ್ದಿತೋ, ಯಾವನಿಗೆ ತನ್ನ ಜೀವಿತವಾದರೂ ಕೊಡಬಾರದು ತನ್ನ ಜೀವಿತವಾದರೂ ಕೊಡಬಾರದು ಎಂಬುದಾಗಿರಲಿಲ್ಲವೋ ಅಂತಹ ಮಹಾದಾನಿಯು ಧಾತೃಗಳಿಗೆಲ್ಲ ಪ್ರಿಯನೂ ಆದ ಮಹಾತ್ಮನು ಈಗ ಅರ್ಜುನನ ಅಸ್ತ್ರದಿಂದ ದಗ್ಧನಾಗಿ ಉತ್ತಮ ಕೊರೆ ಗತಿಗೀಡಾದನು. ರಾಜ, ನಿನ್ನ ಮಗನಾದ ದುರ್ಯೋಧನನು ಯಾವನ ಬಲವನ್ನು ನಂಬಿ ಪಾಂಡವರೊಡನೆ ವೈರವನ್ನು ಬೆಳೆಸಿದ್ದನೋ ಅಂತಹ ಕರ್ಣನು ನಿನ್ನ ಮಕ್ಕಳ ಸರ್ವವಿಧ ಸುಖವನ್ನು, ರಕ್ಷಣೆಯನ್ನು, ಜಯದಾಸೆಯನ್ನು ತನ್ನೊಡನೆ ಸೆಳೆದುಕೊಂಡೇ ಸ್ವರ್ಗವನ್ನು ಸೇರಿಬಿಟ್ಟನು.
ಕರ್ಣನು ಹತನಾಗಿ ಬಿದ್ದೊಡನೆ ಕ್ಷಣಕಾಲದವರೆಗೆ ನದಿಗಳು ಹರಿಯಲಿಲ್ಲ. ಸೂರ್ಯ ಬಿಂಬವು ಮಸುಕಾಗಿ ಮರೆಸಿ ಹೋಯಿತು. ಬಿಳುಪಾದ ಗ್ರಹವು ಸೂರ್ಯನ ಬಣ್ಣದಿಂದ ಜ್ವಲಿಸಲಾರಂಭಿಸಿತು. ಶನೀಶ್ವರನು ಅಡ್ಡಲಾಗಿ ಉದಿಸಿದನು. ಆಕಾಶವು ನಡುಗಿತು, ಭೂಮಿಯು ಮೊಳಗಿತು, ಗಾಳಿಯು ಬಿರುಸಾಗಿ ಭಯಂಕರವಾಗಿ ಬೀಸಿತು. ದಿಕ್ಕುಗಳೆಲ್ಲ ಹೊಗೆಯೊಡನೆ ಉರಿಯುವಂತೆ ಕಾಣಿಸಿದವು. ಮಹಾಸಮುದ್ರಗಳೆಲ್ಲ ಉಲ್ಲೋಲ ಕಲ್ಲೋಲವಾಗಿ ಕಲಗಿ ಮೊರೆಯಿಡುತ್ತಿ ಮೊರೆಯುತ್ತಿದ್ದವು. ಅರಣ್ಯ ಸಹಿತವಾಗಿ ಬೆಟ್ಟಗಳು ನಡುಗಿದವು. ಸಮಸ್ತ ಭೂತಗಳು ಸಂಕಟದಿಂದ ತತ್ತರಿಸಿದವು. ಬೃಹಸ್ಪತಿ ಗ್ರಹವು ರೋಹಿಣಿ ನಕ್ಷತ್ರವನ್ನು ಅಡ್ಡಗಟ್ಟಿ ಸೂರ್ಯ ಚಂದ್ರ ಗ್ರಹಗಳಂತೆ ಕಾಣಿಸಿತು. ದಿಕ್ಕುಗಳು ಪ್ರಾಣಿ ಸಂಚಾರ ಶೂನ್ಯಗಳಾದವು. ಚಂದ್ರ ಸೂರ್ಯರೊಡನೆ ಆಕಾಶವು ಭೂಮಿಯು ಕಂಪಿಸಿತು. ಆಕಾಶದಿಂದ ಉರಿಯುವ ಕೊಳ್ಳಿಗಳು ಬಿದ್ದವು. ನಿಶಾಚರಗಳಾದ ಭೂತಗಳು ಸಂತೋಷದಿಂದ ಆಡುತ್ತಿದ್ದವು. ಚಂದ್ರನಿಗೆಣೆಯಾದ ಮುಖವುಳ್ಳ ಕರ್ಣನ ಶಿರಸ್ಸನ್ನು ಅರ್ಜುನನ ಬಾಣವು ಹಾರಿಸಿದೊಡನೆ ಆಕಾಶದಲ್ಲಿ ದೇವತೆಗಳ ಹಾಹಾಕಾರವೆದ್ದಿತು. ಕರ್ಣ ವಧವಾದ ಮೇಲೆ ಅರ್ಜುನನು ವೃತ್ರ ವಧವನ್ನು ನಡೆಸಿದ ಇಂದ್ರನಂತೆ ಅಪೂರ್ವ ತೇಜೋ ವಿಶೇಷದಿಂದ ಬೆಳಗುತ್ತಿದ್ದನು. ಮಹಾರಾಜ, ಆಮೇಲೆ ಕೃಷ್ಣಾರ್ಜುನರಿಬ್ಬರು ಉತ್ತಮ ಪತಾಕೆಗಳಿಂದಲೂ ಭಯಂಕರ ಧ್ವನಿಯುಳ್ಳ ವಾನರ ಚಿಹ್ನದಿಂದಲೂ ಕೂಡಿದುದಾಗಿಯೂ ಸುವರ್ಣ ವಜ್ರ ಮುಕ್ತಾಮಣಿಗಳಿರುವ ಸುವರ್ಣ ವಜ್ರ ಮುಕ್ತಾಮಣಿಗಳಿಂದ ಅಲಂಕೃತವಾಗಿಯೂ ಇಂದ್ರ ವಿಮಾನ ಕೆಣೆಯಾಗಿಯೂ ಶಂಖದಂತೆಯೂ ಸ್ಫಟಿಕದಂತೆಯೂ ಶುಭ್ರವಾಗಿಯೂ ಇದ್ದ ರಥವನ್ನೇರಿ ಸೂರ್ಯಾಗ್ನಿ ಯುಗ್ಮಗಳಂತೆ ಪ್ರಕಾಶಿಸುತ್ತಾ ರಣರ ರಣಾಂಗಣದಿಂದ ಹೊರಟರು. ಸಮಾನ ಮಹಿಮೆಯುಳ್ಳ ಸಮಾನ ಮಹಿಮೆಯುಳ್ಳ ಇಂದ್ರೋಪೇಂದ್ರರಿಬ್ಬರೂ ಜೊತೆಗೂಡಿ ಬರುವಂತೆ ಆ ಕಪಿಧ್ವಜ ಗರುಡ ಧ್ವಜರಿಬ್ಬರು ಅಲ್ಲಿಂದ ಹಿಂತಿರುಗಿ ಬರುವಾಗ ನಾಣನ್ನು ತಟ್ಟುವ ಧ್ವನಿ, ರಥನೇಮಿ ಧ್ವನಿ ಇವುಗಳಿಂದಲೇ ಶತ್ರು ಸೈನ್ಯಗಳನ್ನು ಕಳೆಗಟ್ಟುವುದನ್ನಾಗಿ ಮಾಡುತ್ತಾ ಅಲ್ಲಲ್ಲಿ ಇದಿರಾದವರನ್ನು ಬಾಣಗಳಿಂದ ನಿಗ್ರಹಿಸುತ್ತಾ ಶತ್ರುಗಳ ಎದೆ ನಡುಗುವಂತೆ ಆಗಾಗ ಶಂಖಗಳನ್ನು ಊದುತ್ತಿದ್ದರು. ಚಿನ್ನದ ಕುಚ್ಚುಗಳನ್ನು ಕಟ್ಟಿ ಹಿಮದಂತೆ ಬಿಳುಪಾಗಿ ಮಹಾಧ್ವನಿಯುಳ್ಳ ಪಾಂಚಜನ್ಯ ದೇವದತ್ತಗಳೆಂಬ ದಿವ್ಯ ಶಂಖಗಳನ್ನು ಆ ಕೃಷ್ಣಾರ್ಜುನರಿಬ್ಬರು ಕೈಯಲ್ಲಿ ಹಿಡಿದು ತಮ್ಮ ಜಯವನ್ನು ತ್ರೈಲೋಕ್ಯಕ್ಕೂ ಉದ್ಘೋಷಿಸುವಂತೆ ಅವುಗಳನ್ನು ಆಗಾಗ ಬಾಯಲ್ಲಿಟ್ಟು ಮುತ್ತಿಕ್ಕಿ ಧ್ವನಿ ಮಾಡುತ್ತಿದ್ದರು. ಆ ದಿವ್ಯ ಶಂಖಗಳ ಧ್ವನಿಯು ಭೂಮ್ಯಾಕಾಶ ದಿಗಂತಗಳನ್ನೆಲ್ಲ ತುಂಬಿತು. ಆ ಕೃಷ್ಣಾರ್ಜುನರ ಶಂಖ ಧ್ವನಿಯಿಂದಲೇ ಕೌರವರ ಎದೆಯು ನಡುಗುತ್ತಿದ್ದಿತು. ದಾರಿಯಲ್ಲಿ ಕಾಡು ಗುಡ್ಡಗಳಲ್ಲಿಯೂ ಪರ್ವತ ಗುಹೆಗಳಲ್ಲಿಯೂ ಪ್ರತಿಧ್ವನಿಸುತ್ತಿರುವ ಆ ಶಂಖ ಧ್ವನಿಯೊಡನೆ ಅವರಿಬ್ಬರೂ ಯುಧಿಷ್ಠಿರನನ್ನು ನೋಡುವುದಕ್ಕಾಗಿ ಹೊರಟು ಬಂದರು. ಇಷ್ಟರಲ್ಲಿ ಕತ್ತಲಾಗಿ ಕೌರವ ಸೈನ್ಯವೆಲ್ಲ ಆ ಶಂಖಧ್ವನಿಗೆ ಹೆದರಿ ಶಲ್ಯ ದುರ್ಯೋಧನರನ್ನು ಬಿಟ್ಟು ಅಲ್ಲಲ್ಲಿ ಓಡಿ ಹೋದವು. ಮೇಘ ಗಂಭೀರ ಧ್ವನಿಯಿಂದಲೂ ಶರತ್ಕಾಲದ ಮಧ್ಯಾಹ್ನ ಸೂರ್ಯನಿಗೆ ಸಮಾನವಾದ ಕಾಂತಿಯಿಂದಲೂ ಕೂಡಿದ ರಥದೊಡನೆ ಹೊರಟ ಆ ಅರ್ಜುನನ ಮತ್ತು ಅಧಿರಥ ಪುತ್ರನಾದ ಕರ್ಣನ ಪರಾಕ್ರಮ ಕಾರ್ಯಗಳಿಗೆ ಜನಗಳು ಆಶ್ಚರ್ಯಪಡುತ್ತಾ ಅರ್ಜುನನನ್ನು ಬಹಳವಾಗಿ ಪ್ರಶಂಸಿಸುತ್ತಿದ್ದರು. ಆಗಲೇ ಉದಿಸಿ ಬಂದ ಇಬ್ಬರು ಸೂರ್ಯರಂತೆ ಜ್ವಲಿಸುವ ಕೃಷ್ಣಾರ್ಜುನರಿಬ್ಬರನ್ನು ಅಲ್ಲಲ್ಲಿ ನೆರೆದ ಜನಗಳು, ವೀರ ಯೋಧರು ಬಹಳವಾಗಿ ಕೊಂಡಾಡಿ ಸ್ತುತಿಸುತ್ತಿದ್ದರು.
ಇದು ನೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.